ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿರಿ. ಈ ವಿಡಿಯೋ ಎಲ್ಲ ಸ್ಕಿಪ್ ಮಾಡಿದೆ ನೋಡಿರಿ. ಹಸಿ ಬಾಳೆಹಣ್ಣಿಂದ ಚಿಪ್ಸ್ ಮಾಡಾಕತ್ತೀನಿ ನೋಡಿರಿ ನಾನು. ಈ ಬಾಳೆಕಾಯಿ ಮೂರು ಬಾಳೆಹಣ್ಣು ತೊಗೊಂಡಿನಿ ರೀ ನಾನು. ಹಣ್ಣು ಆಗಿದ್ವಲ್ಲ, ಹಸಿ ಬಾಳೆಹಣ್ಣು ಅದಾವು. ಮ್ಯಾಗಿನ ಸೊಟ್ಟಿ ತಗೊಂಡು ಬರಾಕತ್ತೀನಿ ನೋಡಿರಿ. ಈ ಥರ ಸೊಟ್ಟಿ ತೊಗೊಂಬರ್ಬೇಕು. ಸ್ವಲ್ಪ ಹಸಿ ಬಾಳೆಹಣ್ಣು ಇರೋದ್ರಿಂದ ಸೊಟ್ಟಿ ಸ್ವಲ್ಪ ಗಟ್ಟಿ ಇರ್ತೈತೆ ರೀ. ಆಮೇಲೆ ಸೊಟ್ಟಿ ತೊಗೊಂಬಂದಿನಿ ನೋಡಿರಿ. ಈಗ ಚಿಪ್ಸ್ ಮಣಿ ತೊಗೊಂಡ ಚಿಪ್ಸ್ ಥರ ಇದು ಮಾಡ್ಕೊಳ್ಳೋಣ ರೀ. ಇದನ್ನು ಕಟ್ ಮಾಡ್ಕೊಳ್ಳೋಣ. ನಿಮ್ಮಲ್ಲಿ ಚಾಕುಲೆ ಕಟ್ ಮಾಡ್ಕೋತೀನಿ, ಚಾಕುಲೆ ಕಟ್ ಮಾಡ್ಕೊರಿ. ಈ ಥರ ಚಿಪ್ಸ್ ಮಣಿಯಿಂದ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಚಿಪ್ಸ್ ಥರ ಚೆನ್ನಾಗತ್ತವು ನೋಡಿರಿ. ಒಟ್ಟು ಕಟ್ ಮಾಡ್ಕೋತೀನಿ ರೀ. ಹಸಿ ಬಾಳೆಹಣ್ಣು ತಂದಾಗ ಈ ಥರ ಮಾಡ್ಕೊಂಡು ತಿನ್ಬೋ ತಿನ್ಬೇಕು ರೀ, ಮಸ್ತ್ ಆಗ್ತೈತಿ ಬಾಳೆಹಣ್ಣು ಚಿಪ್ಸ. ಸಣ್ಣ ಮಕ್ಕಳು ಇಷ್ಟಪಡ್ತಾರೆ, ಜಾಸ್ತಿ ಎಣ್ಣೆನೂ ಹತ್ತಂಗಿಲ್ಲ ಇದಕ್ಕೆ. ಎಲ್ಲ ಚಿಪ್ಸ್ ಮಾಡಿಟ್ಟು ನೋಡಿರಿ. ಈಗ ಕಡಾಯಿ ಇಟ್ಕೊಂಡೇನಿ, ಒಲೆ ಮ್ಯಾಗ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಹುರ್ಕೊಳಕತ್ತೀನಿ ನೋಡಿರಿ. ಇದಕ್ಕೆ ಚ ಏನು ಚಿಪ್ಸ್ ಮಾ ಬಾಳೆಹಣ್ಣು ಚಿಪ್ಸ್ ಮಾಡಿ ನೋಡಿರಿ. ಚಿಪ್ಸ್ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡು ನೋಡಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಳ್ಳೋಣ ರೀ. ನೀವು ಅಂದ್ರೆ ಆಮೇಲೆ ಉಪ್ಪು ಹಾಕೋತೀರ, ಹುರ್ಕೊಂಡು ಬಳಕ ಉಪ್ಪು ಹಾಕೋತೀರ ನಡಿತೈತಿ. ಈಗ ಹಸಿದಕ್ಕೆ ಉಪ್ಪು ಹಾಕ್ಕೊಂಡು ಹುರ್ಕೊಂಡ್ರು ನಡಿತೈತಿ ರೀ. ಈ ಥರ ಹುರ್ಕೊಳ್ಳೋಣ ರೀ. ಮೀಡಿಯಮ್ ಒಳಗೆ ಉರಿ ಇರ್ಬೇಕು ರೀ, ಅತಿ ಜೋರು ಇರಬಾರ್ದು ಉರಿ. ಅದಕ್ಕೆ ನೋಡಿರಿ ಒಂದಿಷ್ಟು ಅದಾವ, ಅವಿಷ್ಟು ಹಾಕೊಳ್ಳೋಣ, ಹುರ್ಕೊಳ್ಳೋಣ. ಈ ಥರ ಹುರ್ಕೊಳ್ಳೋಣ ರೀ. ಸಣ್ಣ ಮಕ್ಳಿಗೆ ಇಷ್ಟ ಆತಾರಿ ವೆರೈಟಿ ವೆರೈಟಿ ಈ ಥರ ಮಾಡ್ಕೊಂಡು ಮಾಡಿ ಕೊಟ್ರೆ ತಿಂತಾವು. ಜಾಸ್ತಿ ಇದಕ್ಕೆ ಎಣ್ಣೆನೂ ಖರ್ಚಾಗಲ್ಲ, ಎಣ್ಣೆನೂ ಅದಕ್ಕೆ ಹತ್ತಂಗಿಲ್ಲ ರೀ ಜಾಸ್ತಿ ಚಿಪ್ಸಿಗೆ. ನೋಡಿರಿ ಈ ಥರ ಆಗ್ಯಾವ. ಆಯ್ತು ನೋಡಿರಿ. ಇದು ಇನ್ನು ಸ್ವಲ್ಪ ಅದಾವ, ಇವು ಇಟ್ಟು ಹುರ್ಕೊಳ್ಳೋಣ ರೀ. ನೋಡಿರಿ ಈ ಥರ ಅದು ರೀ ಎಲ್ಲ ಹಾಕ್ಕೊಂಡೀನಿ. ಹಸಿ ಇದ್ರದಿಂದ ಬಾಳೆಹಣ್ಣು ಫಂಕ್ಷನ್ದಾಗ ಯಾವಾಗಾರ ತಂದಿದ್ರಂದ್ರೆ ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಹಿಂಗೆ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿ ಆತಾವ್ರಿ. ಮಕ್ಳಿಗೆ ಖುಷಿ ಪ ಖುಷಿ ಪಡ್ತಾವೆ ಈ ಥರ ಮಾಡ್ಕೊಂಡು ಇದು ಮಾಡಿದ್ರೆ. ಆಯ್ತು ನೋಡಿರಿ, ಗ್ಯಾಸ್ ಬಂದ್ ಮಾಡ್ತೀನಿ. ಚಿಪ್ಸ್ ಅದು ಈ ಥರ ಆಗ್ಯಾವ ನೋಡಿರಿ. ಇದಕ್ಕೆ ಖಾರದ ಪುಡಿ ಹಾಕ್ಕೊಳಕತ್ತೀನಿ ರೀ ನಾನು. ಖಾರದ ಪುಡಿ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ. ಈ ಥರ ಆಗ್ಯಾವ ನೋಡಿರಿ. ಫುಲ್ ಅಂದ್ರೆ ಖಡಕ್ ಆಗ್ಯಾವ ರೀ, ಕ್ರಿಸ್ಪಿ ಆಗ್ಯಾವು. ಸೇಮ್ ಬಟಾಟೊ ಚಿಪ್ಸ್ ಹ್ಯಾಗ ಆತಾವ ನೋಡಿರಿ, ಆ ಥರನೇ ಆಗ್ಯಾವು, ಮಸ್ತ್ ಆಗ್ತಾವು. ಇದ್ರ ಮ್ಯಾಗ ಸ್ವಲ್ಪ ಖಾರದ ಪುಡಿ ಉದುರ್ಸ್ಕೊಂಡು ತಿನ್ಬೇಕು ರೀ. ಇಲ್ಲಾಂದ್ರೆ ನೀವು ಮೊದಲೇ ಉಪ್ಪು ಹಾಕ್ಲಿಕ್ಕಂದ್ರೆ ಈ ತ ಈಗ ಉಪ್ಪು ಹಾಕ್ಕೊಂಡು ತಿಂದರೂ ನಡಿತೈತೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.